ದಲಿತರಿಗೆ ಇಂದು ಕರ್ನಾಟಕ ಸರ್ಕಾರದಿಂದ ಅನ್ಯಾಯವಾಗುತ್ತಿದೆ. ಅವರಿಗೆ ಮೀಸಲಿಟ್ಟ ಕೋಟ್ಯಾಂತರ ರೂಪಾಯಿ ಇಂದು ಗ್ಯಾರಂಟಿ ಯೋಜನೆಗಾಗಿ ದುರ್ಬಳಕೆ ಮಾಡಲಾಗುತ್ತಿದೆ ಎಂದು ವಿಜಯಪುರ ಸಂಸದರಾದ ರಮೇಶ್ ಆರೋಪಿಸಿದ್ದಾರೆ. ಮಂಗಳೂರಿನಲ್ಲಿ ಇಂದು ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿರುವ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಈಗಾಗಲೇ ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡಿದ್ದಾರೆ. ಈ ಬಾರಿಯ ಬಜೆಟ್ನಲ್ಲೂ ಇನ್ನಷ್ಟು ಹಣವನ್ನು ಬಳಸಿಕೊಳ್ಳಲು ಹುನ್ನಾರವನ್ನ ನಡೆಯುತ್ತಿದೆ. ದಲಿತ ನಾಯಕರು ಈ ಬಗ್ಗೆ ಮಾತೇ ಆಡುತ್ತಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕೇರಳದ ಚುನಾವಣೆಯ ಸಂದರ್ಭದಲ್ಲಿ ಕರೆದುಕೊಂಡು ಹೋಗಲಾಗಿತ್ತು. ಆದರೆ ಮೀಟಿಂಗ್ ಮಾಡುವಾಗ ಅವರನ್ನ ಹೊರಗೆ ನಿಲ್ಲಿಸಲಾಗಿತ್ತು. ಅವರು ಕಿಟಕಿಯ ಮೂಲಕವೇ ಸಭೆಯನ್ನ ವೀಕ್ಷಿಸಿದ್ರು. ಇದು ದಲಿತರಿಗೆ ಮಾಡಿದ ಅವಮಾನವಾಗಿದೆ ಎಂದು ದೂರಿದ್ರು.
ದಲಿತರ S C S C P T ಅಮೌಂಟನ್ನು, ಹಣವನ್ನು ಯಾವುದು ದಲಿತರಿಗೆ ಎಜುಕೇಷನ್ಗೆ, ನೀರಾವರಿಗೆ, ಅವರ ಉದ್ಧಾರಕ್ಕಾಗಿ ಹಣ ಏನು ತೆಗೆದಿಟ್ಟಿದ್ರೋ ಅದನ್ನೆಲ್ಲ ದುರ್ಬಳಕೆಯನ್ನು ಈ ಸರ್ಕಾರದಲ್ಲಿ ಆಗ್ಯದ. ಅದು ಇದು ಅತ್ಯಂತ ಖಂಡನೀಯ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಬಹಳ ಅನ್ಯಾಯ. ನಾವು ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರಿಗೆ ಕಾಂಗ್ರೆಸ್ಸಿಗರು ಅನ್ಯಾಯ ಮಾಡ್ಯಾರ ಅಂಥೇಳಿ ನಾವು ವ್ಯಥೆ ಪಡ್ತಿದ್ದೆವು. ಇವತ್ತು ಏನಾಗಿದೆ ಅಂದ್ರೆ, ದೇಶದ ಅವರ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕೂಡ ಇವತ್ತು ಅತ್ಯಂತ ಬಹಳ ಕೆಟ್ಟ ರೀತಿಯಿಂದ ಅವರು ನಡೆಸ್ಕೊಂಡಿದ್ದಾರೆ.